ನಮಸ್ಕಾರ, ಇದು Pravasi Prapancha travelpoint ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು soumyashindhe. ಜಗತ್ತಿನ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದ್ರೂ ಚೀನಾದಲ್ಲಿ ವಿಮಾನ ಹಾರಾಟ ಮಾತ್ರ ವಿಳಂಬ ಆಗ್ತಾನೇ ಇರುತ್ತೆ. ಇದಕ್ಕೆ ಕಾರಣ ಚೀನಾದ ವಾಯು ಪ್ರದೇಶದ ಸುಮಾರು ಶೇಕಡ ಎಂಬತ್ತರಷ್ಟು ಭಾಗವನ್ನ ಮಿಲಿಟರಿ ನಿಯಂತ್ರಿಸ್ತಾ ಇದೆ. ಇದು ನಾಗರಿಕ ವಿಮಾನಗಳ ಹಾರಾಟಕ್ಕೆ ಲಭ್ಯವಿರುವಂತಹ ಏರ್ ಸ್ಪೇಸ್ ಅನ್ನ ಬಹಳ ಕಡಿಮೆ ಮಾಡಿದೆ. ಆದ್ದರಿಂದ ಸೀಮಿತ ವಾಯು ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯ ವಿಮಾನಗಳು ಹಾರಬೇಕಾಗಿದೆ. ಇದು ಏರ್ ಟ್ರಾಫಿಕ್ ದಟ್ಟಣೆ ಮತ್ತು ವಿಳಂಬಕ್ಕೆ ಕಾರಣವಾಗಿದೆ. ಈ ದೇಶದ ಸರಾಸರಿ ವಿಮಾನ ವಿಳಂಬದ ಸಮಯ ನಲವತ್ತೇಳು ನಿಮಿಷದ ತನಕ ಆಗಬಹುದು. ಚೀನಾದ ಮಿಲಿಟರಿ ತನ್ನ ಮಿಲಿಟರಿ ತರಬೇತಿ ಮತ್ತು ಚಟುವಟಿಕೆಗಳಿಗೆ ನಿಯಮಿತವಾಗಿ ವಾಯು ಪ್ರದೇಶವನ್ನ ಬಳಸುತ್ತದೆ. ಇದು ನಾಗರಿಕ ವಿಮಾನಗಳ ವಿಳಂಬಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಆ ಸಮಯದಲ್ಲಿ ಯಾವುದೇ ನಾಗರಿಕ ವಿಮಾನಗಳಿಗೆ ಆ ಪ್ರದೇಶದಲ್ಲಿ ಹಾರಾಟಕ್ಕೆ ಅವಕಾಶವಿರುವುದಿಲ್ಲ. ಚೀನಾದಲ್ಲಿ ಹವಾಮಾನ ವೈಪರೀತ್ಯಗಳೂ ಕೂಡ ವಿಮಾನಗಳ ವಿಳಂಬಕ್ಕೆ ಮತ್ತೊಂದು ಪ್ರಮುಖ ಕಾರಣ. ವಿಶೇಷವಾಗಿ ಬೇಸಿಗೆಯಲ್ಲಿ ಬಲವಾದ ಗಾಳಿ ಮತ್ತು ಗುಡುಗು ಸಹಿತ ಮಳೆಯಿಂದಾಗಿ ವಿಮಾನಗಳ ಹಾರಾಟವು ಅಪಾಯಕಾರಿಯಾಗಬಹುದು. ಆದ್ದರಿಂದ ಅವುಗಳ ಹಾರಾಟವನ್ನು ರದ್ದುಗೊಳಿಸಲಾಗುತ್ತದೆ ಅಥವಾ ವಿಳಂಬಗೊಳಿಸಲಾಗುತ್ತದೆ. ಕೆಲವು ವಿಮಾನ ನಿಲ್ದಾಣಗಳಲ್ಲಿ ಟರ್ಮಿನಲ್ಗಳು, ರನ್ವೇಗಳು ಮತ್ತು ಇತರ ಮೂಲ ಸೌಕರ್ಯಗಳು ಪ್ರಯಾಣಿಕರ ಸಂಖ್ಯೆಗೆ ಹೋಲಿಸಿದರೆ ಆ ದೇಶದಲ್ಲಿ ಕಡಿಮೆ ಇವೆ. ಇದು ದಟ್ಟಣೆಗೆ ಮತ್ತು ವಿಳಂಬಕ್ಕೆ ಮತ್ತೊಂದು ಮುಖ್ಯ ಕಾರಣವಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ಚೀನಾದಲ್ಲಿ ವಿಮಾನ ವಿಳಂಬ ಸಾಮಾನ್ಯವಾಗಿದೆ. ಇದಿಷ್ಟು ಇವತ್ತಿನ travelpoint. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.